Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ರಾಗಿದ ಜಲ್ಲಿ ಅಂತ ಹೇಳ್ಬೋದು ರೀ. ಇವು ನೋಡಿರಿ, ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗ್ತಾವೆ. ಎಷ್ಟು ಸಾಫ್ಟ್ ಸ್ಮೂತಾಗಿ ಬರ್ತಾವೆ. ರಾಗಿ ಹಿಟ್ಟಿಂದ ಆರೋಗ್ಯಕ್ಕೂ ಅಷ್ಟೇ ತಂಪು ರೀ. ಈಗ ಬ್ಯಾಸ್ಗೆದಿಂದಾಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಒಂದು ಸೂಪರ್ ಟೇಸ್ಟಾಗಿರೋ ರಾಗಿ ಜಲ್ಲಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಅದಕ್ಕೆ ಫಸ್ಟ್ ಒನ್ ರಾಗಿ ಹಿಟ್ಟು ಬೇಕು ರೀ. ರಾಗಿ ಹಿಟ್ಟು ಒಂದು ಬೌಲ್ ತೊಗೊಂಡಿನ ಇಲ್ಲಿ, ಒಂದು ಕಪ್. ಇದು ಅಳತಿ ಎಲ್ಲ ಕರೆಕ್ಟಾಗಿ ತೊಗೋಬೇಕ್ರಿ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೆಟ್ಟು ಬಿಡ್ತೈತಿ, ನೋಡಿ ತೊಗೋರಿ. ಒಂದು ಕಪ್ಪ ರಾಗಿ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಅದೇ ಕಪ್ನಿಂದ 2 ಕಪ್ಪು, 2 ಕಪ್ಪಿಗೆ ಒಂದು ಸ್ವಲ್ಪ ಕಮ್ಮಿ ನೀರು ಹಾಕಾತೀನಿ ರೀ ಮಿಕ್ಸಿ ಜಾರೊಳಗೆ. ಅದನ್ನು ಒಂದು 5 ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕ್ರಿ ಮಿಕ್ಸರ್ ಒಳಗೆ ಹಾಕಿ. ಅಂದ್ರೆ ಅದು ಹಾಲು ಟೈಪ್ ಆಗುತ್ತೆ ರೀ. ನೋಡಿ ಇಲ್ಲಿ ಕಾಣತಿರ್ಬೇಕು ನಿಮ್ಗೆ ವೈಟ್ ಕಲರ್. ಹಾಲು ಟೈಪ್ ಆದಮೇಲೆ ಒಂದು ಸಣ್ಣದು ಪಾತ್ರೆ ಇಟ್ಕೊಂಡು ಅದ್ರ ಮ್ಯಾಲೆ ಒಂದು ಅರ್ಬಿ ತೊಗೋರಿ ತೆಳ್ಳಗೆ ವೈಟ್ ಅಂದು, ವೇಲಾರು ತೊಗೋಬೋದಿಲ್ಲ ದುಪ್ಪಟ. ಅದು ತೊಗೊಂಡು ಈ ಟೈಪ್ ಅದನ್ನು ಎಲ್ಲ ಸಾಣಿಸ್ಕೋಬೇಕ್ರಿ. ಅದಂದ್ರೆ ಶೋಧಿಸ್ಬೇಕು. ಹಾಲು ಅಷ್ಟೇ ತೆಳಗೆ ಬೀಳ್ತಾವೆ ರೀ, ಮ್ಯಾಲೆ ಗಟ್ಟಿ ಇದ್ದದ್ದು ಅಷ್ಟೇ ನಿಂದಿರ್ತೈತೆ. ಅದು ತೋರಿಸ್ತೀನಿ ನೋಡಿರಿ ನಾನು ನಿಮ್ಗೆ ಹೆಂಗೆ ಅಂತೇಳಿ. ಈ ಟೈಪ ಒಂದು ಅರ್ಬಿ ಹಾಕಿ ಎಲ್ಲನೂ ಅದ್ರೊಳಗೆ ಹಾಕ್ಕೊಂಡು ಆಮೇಲೆ ಒಂದು ಸ್ಪೂನ್ ಸಹಾಯದಿಂದ ಅಥವಾ ಕೈಲಿಂದ ಸೋದಿಸ್ಕೊರಿ ಇದನ್ನೆಲ್ಲನೂ. ಇದಂತೂ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ, ಅಷ್ಟೇ ಟೇಸ್ಟಿಯಾಗಿಯೂ ಇರುತ್ತೆ ತಿನ್ನೋಕೆ. ನೋಡಿರಿ, ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಈ ಟೈಪ ನೀರು ನೀರು ತೆಳಗೆ ಬರ್ತಿರ್ತೈತಲ್ಲ, ಹಿಂಗೆ ಅರ್ಬಿ ಒಳಗೆ ಹಾಕಿ ರೌಂಡ್ ಹೊಡಿಬೇಕ್ರಿ. ಅದು ಹಿಂಡ್ಕೋಬೇಕು ಈ ಟೈಪ. ಆವಾಗ ಎಲ್ಲನೂ ಹಾಲು ಟೈಪ ಬರುತ್ತೆ ರೀ. ಅದು ರಾಗಿದು, ರಾಗಿನ ನೆನೆಸಿಟ್ಟು ಅದನ್ನು ರುಬ್ಕೊಂಡು ಆ ಟೈಪು ಹಾಲು ತೆಗೆದು ಮಾಡ್ತಾರೆ. ಬಟ್ ಅದು ಲಾಂಗ್ ಪ್ರೊಸೀಜರ್ ಆಗುತ್ತೆ ಅಂತೇಳಿ ಶಾರ್ಟ್ಕಟ್ ಒಳಗೆ ಹೆಂಗೆ ಮಾಡೋದಂತ ತೋರ್ಸಾತೀನಿ ನಾನು ನಿಮ್ಗೆ. ಓಕೆ, ಈಗ ಯಾವ ಕಪ್ನಿಂದ ಹಿಟ್ಟು ತೊಗೊಂಡಿದ್ವಲ್ಲ ರೀ, ಅದೇ ಕಪ್ನಿಂದ ಒಂದು ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಂಡೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕ್ರಿ ಅಷ್ಟೆ, ಒಂದು ಅರ್ಧ ಕಪ್ ಅಷ್ಟೇ ನೀರು ಹಾಕೋರಿ. ಅದನ್ನು ಕರಗಿಸ್ಬೇಕ್ರಿ. ಈಗ ಬೆಲ್ಲ ಸ್ವಲ್ಪ ಕರಗಲಿ, ಅದು ಪೂರ್ತಿ ಬಿಸಿ ಮಾಡ್ಕೊಂಡು ಬಿಸಿ ಮಾಡಕ್ಕೆ ಇಟ್ಬಿಡ್ರಿ ಒಲೆ ಮ್ಯಾಗ. ನೋಡಿರಿ, ಈ ಟೈಪ್ ಬೆಲ್ಲ ಏನಾರ ಅದು ಹೊಲಸಿತ್ತಂದ್ರೆ ನೀವು ಇದು ನೀರನ್ನ ಸಾಣಿಸ್ಕೊಂಡು ಮತ್ತೆ ಹೊಳ್ಳಿ ಹಾಕೋಬೋದು. ಇದು ಸ್ವಚ್ಛ ಐತೆ ಬೆಲ್ಲ, ಹಾಗೇನಿಲ್ಲ. ಯಾಕಂದ್ರೆ ಕಲ್ಲದು ಇರ್ತಾವೆ ರೀ ಒಂದೊಂದು ಬೆಲ್ಲದೊಳಗೆ. ಹಾಗೇನಾರ ಐತಂದ್ರೆ ಸೋದಿಸ್ಕೊರಿ, ಇಲ್ಲಾಂದ್ರೆ ಪರವಾಗಿಲ್ಲ. ಇದೇ ಟೈಪನ ಡೈರೆಕ್ಟನ್ನ ಹಾಕ್ಬೋದು ಅಷ್ಟೆ. ಈಗ ಅದು ಹಾಲೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದು ನೀರು ಕುದಿಯಾಕತ್ಮೇಲೆ ಅಷ್ಟೇ ಕರಗಿದ್ರೆ ಸಾಕ್ರಿ ಬೆಲ್ಲ, ಪಾಕ ಏನು ತೊಗೋಬೇಕಂತಿಲ್ಲ. ಅದು ಹಾಲನ್ನ ಇದು ಬೆಲ್ಲದ ನೀರೊಳಗೆ ಹಾಕ್ಬೇಕ್ರಿ. ಇನ್ನೂ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು, ಮುಂದೆ ಏನಂತ ಹೇಳ್ಕೊತ ಹೋಗ್ತೀನಿ ನಾನು. ಆ ಟೈಪ ಪೂರ್ತಿ ಕರೆಕ್ಟಾಗಿ ಪ್ರೊಸೀಜರ್ ಫಾಲೋ ಮಾಡಿರಿ. ಆಮೇಲೆ ಚಲೋ ಬಂದಿಲ್ಲ ಅಂತ ಹಂಗಾತು ಹಿಂಗಾತಂತ ಅನ್ನೋದಕ್ಕಿಂತ ವೀಡಿಯೋ ಪೂರ್ತಿ ನೋಡಿದ್ರೆ ಚೆನ್ನಾಗಿ ಬರುತ್ತೆ ರೀ. ಈಗ ಕೈ ಆಡಿಸ್ತಾ ಹಂಗಾನ ಕೈ ಆಡಿಸ್ತಿರ್ಬೇಕು ರೀ, ಇರ್ಲಿಕ್ಕಂದ್ರೆ ತಳ ಹಿಡ್ಕೋತೈತಿ ನೋಡಿರಿ. ಈ ಟೈಪ್ ಗಟ್ಟಿ ಆಗ್ತಾ ಬಂತಲ್ರಿ ಈಗ. ಅವಾಗ ನೋಡಿರಿ ಫಸ್ಟ್ ನೀರು ನೀರಿತ್ತು, ಹಿಂಗೆ ಕುದ್ದು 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 ಗಟ್ಟಿ ಆಗುತ್ತೆ. ಒಂದು ಸ್ವಲ್ಪ ಟೈಮ್ ತೊಗೋತೈತ್ರಿ, ಒಂದು 20ರಿಂದ 25 ನಿಮಿಷ. ಮತ್ತು ತಿನ್ಬೇಕಂದ್ರೆ ಸ್ವಲ್ಪ ಟೈಮ್ ಕೊಟ್ಟು ಮಾಡ್ಕೋಬೇಕ್ರಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡೀನಿ ರೀ ನಾನು, ಸ್ವಲ್ಪ ಘಮ ಬರುತ್ತೆ ಅಂಥೇಳಿ. ಆಮೇಲೆ ಒಂದು 2 ಸ್ಪೂನಷ್ಟು ತುಪ್ಪ ರೀ. ತುಪ್ಪ ಮೇನ್ ಇಂಪಾರ್ಟೆಂಟ್, ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಓಕೆ, ಅದನ್ನೂ ಹಾಕ್ಕೊಂಡು ಈ ಟೈಪ ಕಲಸ್ಕೋರಿ. ಆಮೇಲೆ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊಂಡೇನಿ ರೀ. ಇದು ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು ನೀವು, ಇಲ್ಲಾಂದ್ರೆ ಬಿಡ್ಬೋದು. ಗೋಡಂಬಿ ಇರ್ತಾವಲ್ಲ, ಅವ್ನು ಸ್ವಲ್ಪ ಜಜ್ಜಿ ಹಾಕ್ಕೊಂಡೀನಿ. ಓಕೆ ನೋಡಿರಿ ಎಷ್ಟು ಗಟ್ಟಿ ಆಗ್ತಾ ಬಂತಲ್ಲ ಈಗ. ಈಗ ಮತ್ತು ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಳತ್ತೀನಿ ರೀ. ಹಾಕ್ಕೊಂಡು ಇದು ಕರಗೋ ಮಟ್ಟ ಮತ್ತೆ ಒಂದು ಸಲ ಚೆನ್ನಾಗಿ ಕೈ ಬಿಡ್ಲಾರ್ದಂಗೆ ತಿರುಗಿಸ್ಬೇಕ್ರಿ ಹಂಗೆ. ಖಂಡಿತ ನೀವೊಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ ಇದು. ನೋಡಿರಿ ಫೈನಲಿ ಕುದ್ದು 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 ಈ ಟೈಪ್ ಆತಿದು. ಜಲ್ಲಿ ಟೈಪ್ ಬಂದೈತಲ್ರಿ ಈಗ, ಹಿಂಗೆ ಎಳೆ ಬರತೈತಲ್ಲ, ಗೊತ್ತಾಗತ್ತೆ ನಿಮ್ಗೆ. ಓಕೆ, ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗತ್ತೆ ರೀ ಇದು. ಆಮೇಲೆ ಬೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಪ್ರಮಾಣದಾಗ ಮೊದಲ ಟ್ರೈ ಮಾಡಿ ನೋಡಿರಿ ನೀವು, ಕರೆಕ್ಟಾಗಿ ಬಂತಂದ್ರೆ ಆಮೇಲೆ ಇಷ್ಟ ಆದರೆ ಮತ್ತೆ ಮಾಡ್ಕೋಬೋದು ಎಷ್ಟು ಬೇಕಾದರೂ. ನಾ ತೋರಿಸಿರೋ ಪ್ರೊಸೀಜರ್ ಒಳಗೆ ಒಂದು ಕಪ್ ಅಷ್ಟೇ ಮಾಡಿ ನೋಡಿರಿ ಬೇಕಂದ್ರೆ. ಇದೇ ಟೈಪ ಸಣ್ಣಗೆ ಉರಿ ಇಟ್ಟು ತಿರುಗ್ಕೊತ ಇರ್ಬೇಕು ರೀ ಇದನ್ನು. ಓಕೆ, ಇದು ಆಲ್ಮೋಸ್ಟ್ ಆಗೈತಿ ಈಗ. ಒಂದು ಪ್ಲೇಟ್ ಒಳಗೆ ತುಪ್ಪ ಸವರಿ, ಸಣ್ಣದು ಪ್ಲೇಟರೇ ಆಗ್ಬೋದು, ಇಲ್ಲ ತಟ್ಟೆ ಇತ್ತಂದ್ರೆ ಕೇಕ್ ಮಾಡೋದು ಅಥವಾ ಬ್ರೆಡ್ ಮಾಡೋದು ಏನರ ಸಾಚ ನಿಂಬಲ್ಲಿ ಇತ್ತಂದ್ರೆ ಅದು ತೊಗೋಬೋದು. ಇಲ್ಲ ಅಂತಂದ್ರೆ ಒಂದು ಪ್ಲೇಟ್ನಾಗ ತುಪ್ಪ ಹಚ್ಚಿ ಇಟ್ಕೋಬೇಕ್ರಿ ಒಂದು ಪ್ಲೇಟ್ ಸ್ವಲ್ಪ, ಅಂದ್ರೆ ಅದು ತಳ ಹಿಡ್ಕೋಬಾರ್ದು ಅಂತೇಳಿ ಅಷ್ಟನ. ಈಗ ಒಲೆ ಆರಿಸ್ಬಿಟ್ಟೀನಿ ರೀ ನಾನು, ಆಗೈತದ ಆಲ್ಮೋಸ್ಟ್. ಅದಾದಮೇಲೆ ಒಂದು ಪ್ಲೇಟಿಗೆ ತುಪ್ಪ ಸವರಿ ಇದನ್ನೆಲ್ಲನೂ ಕೆಳಗೆ ಹಾಕೋಬೇಕ್ರಿ ಆ ಪ್ಲೇಟ್ ಒಳಗೆ. ತೋರಿಸ್ತೀನಿ ತಡ್ರಿ ನಾನು ನಿಮ್ಗೆ.
ಇದು ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದರೆ ಪ್ಲೀಸ್ ವೀಡಿಯೋಕ್ಕೊಂದು ಲೈಕ್ ಕೊಡೋದು ಮರಿಬೇಡ್ರಿ. ಕಮೆಂಟ್ ಮಾಡಿ ಹೇಳ್ರಿ ಆಮೇಲೆ ಹೆಂಗೆ ಬಂತಂತೇಳಿ. ಓಕೆ, ಈಗ ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಕೊಂಡಿನಿ ನಾನಿಲ್ಲೇ ನೋಡಿರಿ ಹಿಂಗೆ. ಈಗ ಅದನ್ನೇನು ಜಲ್ಲಿ ಇರ್ತೈತಲ್ಲ ಅದನ್ನು ಈ ಪ್ಲೇಟಿಗೆ ಹಾಕೋಬೇಕ್ರಿ. ಅದು ಅಷ್ಟು ಒಂದು ಸ್ಪೂನ್ ಸಹಾಯದಿಂದ ತೊಗೊಂಡು ಹಾಕೋರಿ ನೀವು. ನೋಡಿ, ಸ್ವಲ್ಪ ಸ್ವಲ್ಪನ ಸ್ವಲ್ಪ ಗಟ್ಟಿ ಇರುತ್ತಲ್ರಿ, ಅದು ಹಿಡ್ಕೊಂಡಿರ್ತೈತಿ ನೋಡಿ ಹಾಕೋರಿ. ಜಲ್ಲಿ ಟೈಪ್ ಅಂದ್ರೆ ಅದು ಜಲ್ಲಿ ಅಂದ್ರೆ ನಿಮ್ಗೆ ಗೊತ್ತಿರ್ತೈತಿ ಹೆಂಗಿರುತ್ತೆ ಅಂತೇಳಿ. ನೋಡಿಲ್ಲಿ ಈ ಟೈಪ್ ಇರುತ್ತೆ. ಆರಿದ ಮೇಲೆ ಆಮೇಲೆ ಗಟ್ಟಿ ಆಗುತ್ತದ. ಓಕೆ, ಈ ಟೈಪ್. ಆಮೇಲೆ ಒಂಚೂರು ಕೈಗೆ ತುಪ್ಪ ಹಚ್ಕೊಂಡು ಸ್ವಲ್ಪ ಅಗಲ ಮಾಡ್ಕೋರಿ. ಇದು ನಿಮ್ಗೆ ದಪ್ಪ ಬೇಕಂದ್ರೆ ದಪ್ಪ, ತೆಳ್ಳ ಬೇಕಂದ್ರೆ ತೆಳ್ಳಗೆ ಇಟ್ಕೋಬೋದು. ಒಂದು ಮೀಡಿಯಮ್ ಸೈಜಿಗೆ ಇಟ್ಕೊಂಡೀನಿ ನಾನು. ಆಮೇಲೆ ಒಂದು half an hour 1 hour ಬಿಟ್ಟು ಈ ಟೈಪ್ ಆರುತ್ತಲ್ರಿ. ಆರಿದ ಮೇಲೆ ಒಂದು ಚಾಕು ತೊಗೊಂಡು ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೋದು ರೀ. ಈಗ ರಾಗಿ ಹಲ್ವಾ ರೆಡಿ ಆಗೈತ್ರಿ ತಿನ್ನಕ್ಕೆ. ಒಮ್ಮೆ ಮಾಡಿ ನೋಡಿರಿ, ಖಂಡಿತ ಹೆಂಗೆ ಬಂತಂತ ಆಮೇಲೆ ನನಗೆ ಹೇಳ್ರಿ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ. Thank you for watching.